ಕಾರ್ಯಾಚರಣೆಯಲ್ಲಿ ಅನೇಕ ಪ್ರಾಪರ್ಟಿ ಅಫೆನ್ಸಸ್ಸು ಪತ್ತೆಯಾಗಿದೆ. ಪ್ರಮುಖವಾಗಿ ಚೈನ್ ಸ್ನ್ಯಾಚಿಂಗ್ ಜೊತೆಗೆ ಎಚ್ ಬಿ ಟಿ ಪ್ರಕರಣವೂ ಕೂಡ ಇದರಲ್ಲಿ ಪತ್ತೆಯಾಗಿರ್ತಕ್ಕಂಥದ್ದು. ಐದು ಮೂರನೇ ಐದು ಮಾರ್ಚ್ ಐದರಂದು ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ನ ಪ್ರಕರಣ ದಾಖಲಾಗಿತ್ತು. ಅದರ ಒಂದು ತನಿಖೆಯನ್ನು ಕೈಗೊಂಡ ಪೊಲೀಸರು ಸಿ ಸಿ ಟಿ ವಿ ಮತ್ತು ಇತರ ತಾಂತ್ರಿಕ ವಿಧಿವಿಧಾನಗಳ ಒಂದು ಸಹಾಯದಿಂದ ಇಬ್ಬರು ವ್ಯಕ್ತಿಗಳನ್ನು ಮಾರ್ಚ್ ತಿಂಗಳಲ್ಲಿ ಬಂಧಿಸಿದ್ದಾರೆ. ಅವರ ಇಬ್ಬರು ವ್ಯಕ್ತಿಗಳ ಬಂಧನದಿಂದ ಈ ಪುಟ್ಟೇನಹಳ್ಳಿ ಚೈನ್ ಸ್ನ್ಯಾಚಿಂಗ್ ಪ್ರಕರಣ ಅಲ್ಲದೇ ಅದರ ಜೊತೆಗೆ ಬಗಲಗುಂಟಿಯಲ್ಲೂ ಕೂಡ ಅವರು ಕಳ್ತ ಇದೇ ರೀತಿ ಚೈನ್ ಸ್ನ್ಯಾಚಿಂಗ್ ಮಾಡಿರ್ತಕ್ಕಂಥದ್ದು ಕಂಡುಬಂದು ಒಟ್ಟು ಒಂದು ಲಕ್ಷ ಎಂಬತ್ತು ಸಾವಿರ ಮೌಲ್ಯದ ಚಿನ್ನಾಭರಣಗಳನ್ನು ಅವರಿಂದ ವಶಪಡಿಸಿಕೊಂಡಿದ್ದಾರೆ. ಎರಡನೇದಾಗಿ ಇದೇ ಪುಟ್ಟೇನಹಳ್ಳಿಯಲ್ಲಿ ಏಪ್ರಿಲ್ ತಿಂಗಳ ಎರಡನೇ ತಾರೀಕಿನಂದು ಬೆಳಗಿನ ಒಂದು ವಾಕಿಂಗ್ನಲ್ಲಿರ್ತಕ್ಕಂಥ ಒಬ್ಬ ಮಹಿಳೆಯನ್ನು ಆತ ಆಕೆಯ ಕೊರಳಿಂದ ಚಿನ್ನದ ಸರವನ್ನು ಕದ್ದುಕೊಂಡು ಹೋಗಿರ್ತಕ್ಕಂತಹ ಕಿತ್ಕೊಂಡು ಹೋಗಿರ್ತಕ್ಕಂಥ ಪ್ರಕರಣ ದಾಖಲಾಗಿತ್ತು. ಅದರ ತನಿಖೆಯಲ್ಲಿ ಪೊಲೀಸರು ಒಟ್ಟು ಮೂರು ಜನರನ್ನು ಬಂಧಿಸಿ ಯಲಚೇನಹಳ್ಳಿ ಆಟದ ಮೈದಾನದಲ್ಲಿ ಅವರನ್ನು ಬಂಧಿಸಿರ್ತಾರೆ. ಅವರಿಂದ ಈ ಚಿನ್ನದ ಸರಗಳೇನಿತ್ತು ಅವುಗಳನ್ನು ರಿಕವರಿ ಮಾಡಿಕೊಂಡಿದ್ದಾರೆ. ಹಾಗೆ ಪುಟ್ಟೇನಹಳ್ಳಿ ವ್ಯಾಪ್ತಿಯಲ್ಲಿಯೇ ಮಾರ್ಚ್ ತಿಂಗಳಲ್ಲಿ ಒಂದು ಡೇ ಹೆಚ್ ಬಿ ಟಿ ಪ್ರಕರಣ ದಾಖಲಾಗಿತ್ತು. ಅದರ ಅಡಿಯಲ್ಲಿ ಆಗಿರ್ತಕ್ಕಂಥ ಪ್ರಕರಣದಲ್ಲಿ ತನಿಖೆಯನ್ನು ಮಾಡಿ ಪ್ರಕರಣದ ಆರೋಪಿ ಎಮ್ ಒ ಬಿ ಅಫೆಂಡರ್ ಇದ್ದ, ಅದರ ಆತನ ಚಾನ್ಸ್ ಫಿಂಗ್ ಫಿಂಗರ್ ಪ್ರಿಂಟ್ ಏನು ಸಿಕ್ಕಿತ್ತು ಅದರ ಆಧಾರದ ಮೇಲೆ ಆತನನ್ನು ಇಲಿಯಾಸ್ ನಗರದಲ್ಲಿ ಬಂಧಿಸಿ ಆತನಿಂದ ಹದಿನೇಳು ಗ್ರಾಂ ಚಿನ್ನದ ಗಟ್ಟಿ, ಮೂವತ್ತಾರು ಗ್ರಾಂ ಚಿನ್ನದ ಸರ, ಒಂದು ಜೊತೆ ಚಿನ್ನದ ಓಲೆ, ಈ ರೀತಿ ಬೇರೆ ಬೇರೆ ಚಿನ್ನಾಭರಣಗಳನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಜೊತೆಗೆ ಒಂದು ಆಟೋ ರಿಕ್ಷಾ ಮತ್ತು ಒಂದು ಹೊಂಡಾ ಡಿಯೋ ವಾಹನವನ್ನು ಕೂಡ ಈ ಇದರಲ್ಲಿ ಕಾರ್ಯಾಚರಣೆಯಲ್ಲಿ ವಶಪಡಿಸಿಕೊಳ್ಳಲಾಗಿದೆ. ಈ ಮೂರು ಇದರ ಸಂಬಂಧಪಟ್ಟ ಹಾಗೆ ಒಟ್ಟು ಹತ್ತು ಲಕ್ಷ ಎಂಬತ್ತೆರಡು ಸಾವಿರದ ಬೇರೆ ಬೇರೆ ಚಿನ್ನಾಭರಣಗಳನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಮಾಹಿತಿಯನ್ನು ಕೊಡಲಾಗಿದೆ. ಈ ಎಚ್ ಬಿ ಟಿ ಅಫೆಂಡರ್ ಏನಿದ್ದಾನೆ ಈತ ಎಂಟು ಹಳೆಯ ಪ್ರಕರಣಗಳಲ್ಲಿ ಈತ ಬೇಕಾಗಿದ್ದಾನೆ ಅಥವಾ ಶಾಮೀಲಾಗಿದ್ದಾನೆ. ಕಳೆದ ಒಂದು ವರ್ಷ ಒಳಗಡೆ ಇದ್ದು ನಂತರ ಇತ್ತೀಚೆಗೆ ತಾನೇ ಜೈಲಿನಿಂದ ಬಿಡುಗಡೆಯಾಗಿ ನಂತರ ಮತ್ತೆ ಈತ ಈ ರೀತಿ ಎಚ್ ಬಿ ಟಿಯನ್ನು ಮಾಡಿರ್ತಕ್ಕಂಥದ್ದು ಮತ್ತು ನಂತರ ಚಾನ್ಸ್ ಫಿಂಗರ್ ಪ್ರಿಂಟ್ ಆಧಾರದ ಮೇಲೆ ಈತನನ್ನು ಬಂಧಿಸಲಾಗಿದೆ. ಚಾನ್ಸ್ ಫಿಂಗರ್ ಪ್ರಿಂಟ್ ಮಾಡಿರ್ತಕ್ಕಂಥ ನಮ್ಮ ಫಿಂಗರ್ ಪ್ರಿಂಟ್ ತಂಡದವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಜೊತೆಗೆ ನಮ್ಮ ಪೊಲೀಸ್ ತಂಡದವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬಹುಮಾನವನ್ನು ನಾನು ಘೋಷಿಸ್ತಾ ಇದ್ದೀನಿ.
ಹೊಸ ವರ್ಷ ಬಂದಮೇಲೆ ಅಂತೂ ಒಳ್ಳೆ ಬಹುಮಾನ ಚೆನ್ನಾಗಿದೆ.
ಪಂಪ
ಸರ್ ಸರ್ ಇದು ಲೋನ್ ಕೇಸ್ ಇದೆಯಲ್ಲ, ಯಾವ ಇಯರ್ ಇಂದ ಯಾವ ಇಯರ್ ಒಳಗಡೆ ಇವ್ರು ಲೋನ್ ಮಾಡಿದ್ರು, ಮತ್ತೆ ಆ ಬಿಲ್ಡಿಂಗ್ ಏನ್ ತೋರಿಸಿದ್ರಲ್ಲ ಡಾಕ್ಯುಮೆಂಟೇಶನ್ ಅಲ್ಲಿ, ಅದು ಒರಿಜಿನಲಿ ಅವ್ರದೇ ಆಗಿತ್ತಾ ಅಥವಾ ಬಿಲ್ಡಿಂಗ್ಗೆ ಡಾಕ್ಯುಮೆಂಟೇಶನ್?
ಎಸ್ ಸರ್. ಒಂದು ಸ್ವತ್ತು ಏನಿದೆ ಅದು ಅವ್ರದ್ದಾಗಿತ್ತು. ಅದೇ ಸ್ವತ್ತಿಗೆ ಬೇರೆ ಬೇರೆ ಸರ್ವೆ ನಂಬರು, ಬೇರೆ ಬೇರೆ ಏರಿಯಾಗಳು, ಬೇರೆ ಬೇರೆ ಇದ್ರ ಮೇಲೆ ನಕಲಿ ದಾಖಲಾತಿಗಳನ್ನು ಸೃಷ್ಟಿಸಿ ಅವುಗಳನ್ನು ಬ್ಯಾಂಕಿಗೆ ಕೊಟ್ಟು ಅಥವಾ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅದನ್ನು ಬೇರೆಯವರಿಗೆ ಮಾರದಾಗಿ ರಿಜಿಸ್ಟ್ರೇಷನ್ ಮಾಡಿ ಅವರು ಈ ರೀತಿ ಸಾಲಗಳನ್ನು ಪಡೆದುಕೊಳ್ತಾರೆ.
ಬ್ಯಾಂಕ್ ಸಪೋರ್ಟ್ ಇದೆ ಸರ್, ಅಂದರೆ ವೆರಿಫಿಕೇಶನ್ ಮಾಡಿರ್ಬೇಕಲ್ಲ ಸರ್.
ಅದು ತನಿಖೆಯಲ್ಲಿ ತನಿಖೆಯಲ್ಲಿ ಗೊತ್ತಾಗಬೇಕು.
ಸರ್ ಪೀರಿಯಡ್ ಸರ್ ಎಲ್ ಯಾವ ಇಯರ್ ಇಂದ ಯಾವ ಇಯರ್?
ಪೀರಿಯಡ್ಡು ಒಂದು ನಿಮಿಷ. ಪೀರಿಯಡ್ ಯಾರಪ್ಪ, ಯಾವಾಗಿಂದಪ್ಪ?
ಸರ್, ಅದು ಟೂ ತೌಸಂಡ್
ಟೂ ತೌಸಂಡ್ ಫೋರ್ಟೀನಿಂದ ಶುರುವಾಗಿದೆ. ಕೇಸ್ಗಳು ಕೂಡ ದಾಖಲಾಗಿರ್ತಕ್ಕಂಥದ್ದು
ಇಪ್ಪತ್ತೆರಡು ಬ್ಯಾಂಕ್ ಅವರು ಕಂಪ್ಲೇಂಟ್ ಮಾಡಿದಾರೆ ಸರ್.
ಹೇಳ್ತೀನಿ. ಇಲ್ಲ, ಇಪ್ಪತ್ತೆರಡು ಬ್ಯಾಂಕ್ನಲ್ಲಿ ನಾಲ್ಕು ಬ್ಯಾಂಕ್ನವ್ರು ಮಾತ್ರ ಕಂಪ್ಲೇಂಟ್ ಮಾಡಿದ್ದಾರೆ,
ಅಲ್ಲ, ಒಂದು ಒಂದು ಕೇಸ್ ರಿಜಿಸ್ಟ್ರೇಷನ್ ಗೊತ್ತಾಗಬೇಕಲ್ಲ ಸರ್, ಮತ್ತೆ ಮತ್ತೆ ಲೋನ್ ಆಗಿ ಆ ಥರ.
ಗೊತ್ತಾಗಿಲ್ಲ ಅವ್ರಿಗೆ
ಅವ್ರೇನೇನೋ ಇನ್ವಾಲ್ವ್ಮೆಂಟ್ ಇದೆಯಾ ಸರ್?
ಯಾರ್ದು.
Sub register officer
ಅವೆಲ್ಲ ಈಗ ತನಿಖೆಯ ಭಾಗ, ಏನಾಗಿದೆ ಅನ್ನೋದನ್ನು, ಯಾವ ರೀತಿ ರಿಜಿಸ್ಟರ್ ಆಯಿತು ಅನ್ನೋದನ್ನು
ಸರ್, ಈಗ ಅವ್ರದೇ ಕುಟುಂಬದ ಬೇರೆ ಬೇರೆ ಹೆಸರುಗಳಿಗೆ ಅದನ್ನ ಸಬ್ ರಿಜಿಸ್ಟರ್ ರಿಜಿಸ್ಟರ್ ಮಾಡ್ತಿದ್ರು, ಮತ್ತೆ ಲೋನ್ ಮಾಡ್ತಿದ್ರು.
ಲೋನ್ ಮಾಡಿ.
ಇವ್ರ ಬ್ಯಾಕ್ಗ್ರೌಂಡ್ ಏನು ಸರ್? ಇವ್ರು ಏನು ಕೆಲಸ
ಇವರು ಈ ಮುಖ್ಯ ಮೇನ್ ಆರೋಪಿ ಏನಿದ್ದಾನೆ ಆತ, ಸಾರಿ ಆತ ಕುಕ್, ಅಡುಗೆ ಕೆಲಸ ಮಾಡ್ಕೊಂಡಿದ್ದ, ಅಪಾರ್ಟ್ಮೆಂಟ್ನಲ್ಲಿ ಅಡುಗೆ ಕೆಲಸ ಮಾಡ್ಕೊಂಡಿದ್ದ ಪ್ರಮುಖ ಆರೋಪಿ. ಆತನ ಪತ್ನಿಯು ಕೂಡ ಅಡುಗೆ ಕೆಲಸ ಮಾಡ್ಕೊಂಡಿದ್ಲು. ಆಮೇಲೆ ಆ ಪತ್ನಿಯ ತಮ್ಮ ಈತ ಬ್ಯಾಗ್ ತಯಾರಿಕೆ ಕೆಲಸ ಮಾಡ್ತಾ ಇದ್ದ. ಪತ್ನಿಯ ಅಕ್ಕ ಈಕೆ ಕೂಡ ಪೇಪರ್ ಬ್ಯಾಗ್ ತಯಾರಿಕೆ ಮಾಡ್ತಕ್ಕಂಥದ್ದು. ಮತ್ತು ಐದನೇ ಆರೋಪಿ ಈ ಆತ ಪ್ರಸ್ತುತ ನಿವೃತ್ತ ಜೀವನ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ದಾರೆ. ಮತ್ತು ಆರನೇ ಆರೋಪಿಯು ಕೂಡ ಅಡುಗೆ ಕೆಲಸ, ಪ್ರಮುಖವಾಗಿ ಅಡುಗೆ ಕೆಲಸದಲ್ಲಿ ಮಾಡ್ಕೊಂಡಿದ್ದಾರೆ.
ಸರ್, ಬ್ಯಾಂಕ್ ರಿಲೆಂಟ್ ಅಂದ್ರೆ
ಸರ್, ಈ ಹತ್ತು ಹತ್ತು ಕೋಟಿ
ಹೆಂಗ್ ಪ್ಲಾನ್ ಮಾಡ್ತಿದ್ರು ಇವ್ರ ಸರ್?
ಅವರಿಗೆ ಡಿಪೆಂಡೆಂಟ್ ಇಲ್ಲಲ್ಲ ಸರ್, ಯಾರು ಬ್ಯಾಂಕಿಗೆ ಹತ್ತಿರದಲ್ಲಿ ಕೆಲಸ ಮಾಡುವಂತಾರೆ ಯಾರು ಇಲ್ಲ ಈ ಕೇಸಲ್ಲಿ.
ಯಾವುದ್ರಲ್ಲಿ ಇಲ್ಲ ಅಂದರೆ ಫೇಕ್ ಡಾಕ್ಯುಮೆಂಟ್ಸ್ ಮಾಡ್ಕೊಂಡು ಮಾಡಿದ್ದಾರೆ.
ಅಲ್ಲಿ ಬೇರೆ ಏಜೆಂಟ್ ಯಾರು ಇದ್ರ ಅಂತ ಇವ್ರಿಗೆ ಈ ಥರ ಪ್ಲಾನ್ ಮಾಡ್ಬೇಕಾದ್ರೆ ಸರ್?
ಇದುವರೆಗಿನ ತನಿಖೆಯಲ್ಲಿ ಗೊತ್ತಾಗಿಲ್ಲ, ಗೊತ್ತಾದ್ರೆ
ಸರ್ ಈ ಹತ್ತು ಹತ್ತು ಕೋಟಿನಲ್ಲಿ ಏನಾದ್ರು ಪ್ರಾಪರ್ಟಿ ಮಾಡಿದಾರ ಸರ್? ಬೇರೆ ಕಡೆ ಏನಾದ್ರು ಹತ್ತು ಕೋಟಿ ವಂಚನೆ ಮಾಡಿದ್ರಲ್ಲ, ಹತ್ತು ಕೋಟಿ
ಇವ್ರ ಇನ್ವೆಸ್ಟ್ಮೆಂಟ್ಸ್
ರಿಕವರಿ ಎಷ್ಟಾಗಿದೆ ಸರ್?
ತಗೊಂಡಿದಾರಲ್ಲ.
ರಿಕವರಿ ಎಷ್ಟಾಗಿದೆಯಪ್ಪ?
ಸರ್, ಅದು ಒಂದು ಮನೆ ಮಾಡಿದ್ದ, ಮನೆ ಮತ್ತು ಸೈಟ್ ಒಂದು ಮಾಡ್ಕೊಂಡಿದ್ದ, ಫಾರ್ಟಿ ಸಿಕ್ಸ್ಟಿಗೆ ಒಂದು ಮನೆ ಮಾಡಿದ. ಅದು ಸಹ ಇವನು ಡಿಫಾಲ್ಟ್ ಆದ್ಮೇಲೆ ಅದನ್ನು ಸಹ ಅಟ್ಯಾಚ್ ಮಾಡ್ಕೊಂಡಿದ್ದಾನೆ.
ಅದೇ ಲೀನ್ ಅಟ್ಯಾಚ್ ಮಾಡಿ ಬ್ಯಾಂಕಿಂದ ಅಟ್ಯಾಚ್ ಆಗಿ ಸರ್ಫೇಸಿ ಆ್ಯಕ್ಟ್ನಲ್ಲಿ ಸರ್ಫೇಸಿ ಆ್ಯಕ್ಟ್ನಲ್ಲಿ ಅಟ್ಯಾಚ್ ಆಗಿ.
ಹೌದು ಸರ್, ಅದನ್ನು ಸಹ ಅದು ಅದು ಬೇರೆ ಸರ್, ಸರ್ಫೇಸ್ ಆ್ಯಕ್ಟಲ್ಲಿ ಆಗಿದೆ ಸರ್.
ಓಕೆ,
ಮತ್ತೆ ಮೊದಲು I C I C ಬ್ಯಾಂಕಲ್ಲಿ ಇವನು ಲೋನ್ಗಳು ಅದು ಇದು ಮಾಡ್ತಾ ಇದ್ದ.
ಡೀಟೇಲ್ಸ್ ಆಮೇಲೆ ಹೇಳ್ತಾರೆ. ಓಕೆ,
ಸರ್ ಸರ್ ಗುಂಟೆಪಾಳ್ಯದಲ್ಲಿ ನಾಲ್ಕು ಜನ ಬಾಂಗ್ಲಾದೇಶದ ಪ್ರಜೆಗಳು ಅರೆಸ್ಟ್ ಆಗಿದ್ದಾರೆ ಪಾಸ್ಪೋರ್ಟ್ ಭಾರತದ ಇಟ್ಕೊಂಡು. ಎಷ್ಟು ಮಟ್ಟಿಗೆ ಪೊಲೀಸ್ ವೆರಿಫಿಕೇಶನ್ ನಡೀತಾ ಇದೆ ಪಾಸ್ಪೋರ್ಟ್ ವಿಚಾರದಲ್ಲಿ ಅಂತ?
ಪೊಲೀಸ್ ವೆರಿಫಿಕೇಷನ್ ಯಾರು?
ಸರ್, ಪಾಸ್ಪೋರ್ಟ್ ಅಂತ ಪೊಲೀಸ್ ವೆರಿಫಿಕೇಶನ್ ಮಾಡಲೇಬೇಕಲ್ಲ ಸರ್?
ಸರ್, ಅವ್ರಿಗೆ ಪೊಲೀಸ್ ವೆರಿಫಿಕೇಶನ್ ಆದ್ಮೇಲೆ ಅಲ್ಲ ಸರ್ ಪಾಸ್ಪೋರ್ಟ್ ಸಿಗೋದು
ಪಾಸ್ಪೋರ್ಟ್ ವೆರಿಫಿಕೇಶನ್ ಆದ್ಮೇಲೆ ಅಲ್ವಾ ಇಶ್ಯೂ ಮಾಡೋದು ಪಾಸ್ಪೋರ್ಟ್?
ಪೊಲೀಸ್ ವೆರಿಫಿಕೇಷನ್ದ?
ಎಷ್ಟು ಮಟ್ಟಿಗೆ
ಅಲ್ಲಿ ಸ್ವಲ್ಪ ಲೋಪ ಆಗ್ತಾ ಇದೆ ಅಂತ.
ಅಚ್ಚಾ ಅಚ್ಚಾ ಅಚ್ಚಾ, ಅದು ಎಲ್ಲಿಂದ ತೊಗೊಂಡಿದ್ದಾರೆ ಅದ್ರ ಮೇಲೆ ನೋಡಬೇಕು.
ಸರ್? ಪಾಸ್ಪೋರ್ಟ್
ನಿಮ್ದಲ್ಲ, ಸಿ ಸಿ ಬಿದಲ್ವಾ ಇದು?
ಮಾಡಿ ಅವರಿಗೆ ಸುದ್ಗುಂಟೆಪಾಳ್ಯ ಕೊಟ್ಟೆ ಸರ್.
ಅಲ್ಲ, ಎಲ್ಲಿಂದ ತೊಗೊಂಡಿದ್ದಾರೆ ಪಾಸ್ಪೋರ್ಟ್ ಅವರು? ಕರ್ನಾಟಕದಲ್ಲ, ಹೊರಗಡೆನಾ, ಎಲ್ಲಿ?
ಆಧಾರ್ ಕಾರ್ಡ್ ಎಲ್ಲ
ವೆರಿಫೈ ಮಾಡಿ. ಆಧಾರ್ ಕಾರ್ಡ್ ಎಲ್ಲಿಂದ ಬಂತು?
ಆಧಾರ್ card.
Will verify that. Okay, ಬನ್ನಿಯಪ್ಪ.
Sir, ಇನ್ನೊಂದು ರಿಕ್ವೆಸ್ಟು, ಈ ಸಿ ಸಿ ಬಿ ವಿಚಾರದಲ್ಲಿ ಸರ್, ನಮ್ ನೀವೆಲ್ಲನೇ ಹೇಳಿದ ಎಲ್ಲ ಕಮ್ಯುನಿಕೇಶನ್ ಯಾರು ಪಬ್ಲಿಕ್, ಸಿ ಸಿ ಬಿ ಯಾಕೋ ಈ ಮೀಡಿಯಾ ಅಂದ್ರೆ ವೈರಾಗ್ಯ ಬಂದ್ಬಿಟ್ಟಿದೆ ಸರ್.
ನೀವು ಸರಿಯಾಗಿ ಪಬ್ಲಿಸಿಟಿ ಕೊಡ್ತಾ ಇಲ್ಲ, ನಾವು ಬರೀ ಕಮಿಷನರ್ದೇ ಹಾಕ್ತೀರಾ, ನಮ್ದೇನೂ ಹಾಕಲ್ಲ ಅಂತ
ಇಲ್ಲ ಇಲ್ಲ, ಅದಕ್ಕೆ ಮಾಡ್ಕೊಂಡಿದ್ದ.
ಅಲ್ಲೇನಪ್ಪ? ಹೌದೇನ್ರಿ?
ಫೋಟೋಗಳು ಹಾಕ್ಬೇಕು ಚೆನ್ನಾಗಿ ನೀವು ಜೋರಾಗಿ, ಅವ್ರು ಕೊಟ್ಟರೆ ಹಾಕ್ಬೋದು ಅಂತಾನೆ.
ಕ್ರೈಮ್ ಇಲ್ಲ sir.
C C B should be tight lipped, ಅದನ್ನೇ ಬರಿಬೇಕು ನೀವು, tight lipped officers of C C B, ಅದೇ ಚೆನ್ನಾಗಿರ್ತದೆ. ಎನ್ ಐ ಬರೀತೀರಲ್ಲ, N I officers are tight lipped ಅಂತ ಹೇಳಿ. Okay, thank you, good. Reward ಯಾರಿಗೆ ಅನೌನ್ಸ್ ಮಾಡ್ತೀನಿ ತೊಗೊಂಬಿಡಿ, ಎಲ್ಲರಿಗೂ ರಿವಾರ್ಡ್ ಕೊಡೋಣ.
ಮನುಷ್ಯ.
ಬನ್ನಿಯಪ್ಪ, ಬನಶಂಕರಿ ಅವರಾ? ಓಕೆ ಆಯಿತಾ, ಮತ್ತೆ ಯಾರಾದರೂ ಇದ್ದಾರಾ? ಬನ್ನಿ. ಇದ್ಯಾವುದು?